Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಅರ್ಶಿಯಾನು ಅಮ್ಮನೂ ಮೀನಕ್ಕೆ ಹೋಗಿದ್ರಿ, ಬೆಳಿಗ್ಗೆ ಜಲ್ದಿನ ಹೋಗಿದ್ರಿ. ಬಂದ್ರವ್ರು ಬಾಂಗ್ಡಾದ ತೊಗೊಂಬಂದಿದ್ದೆ ಅಂದ್ರೆ ಹಾಕ್ಬೇಕಂತ ಹೇಳಿ ಹೋದ್ವಿ ನಾವು. ಬಾಂಗಡೆ ಏನು ತಂದಿಲ್ರಿ ಅವರು, ಚೀಲದೊಳಗೆ ದೊಡ್ಡ ದೊಡ್ಡ ಮೀನು ಅಷ್ಟ ತೊಗೊಂಬಂದಾರ. ನಮ್ಮ ಮನೆಯವ್ರು ಹಾಕಾಕತ್ತಾರ ರೀ. ನಂದಂತೂ ಡೈಲಿ ರುಟೀನ್ ಸ್ಟಾರ್ಟ್ ಆಗೈತೆ. ಅವಾಗ ಆಗಲಿಗೆ ಕಸ ಹೊಡೋದು, ಆಮೇಲೆ ಕಡೆ ನೀರು ನಮ್ಮ ಮನೆಯವ್ರು ಇಟ್ಟಾರ ಇವತ್ತು. ಅವರ ನೀರು ಇಟ್ಟಾರೆ. ಅವ್ರು ಜಲ್ದಿ ಹೇಳ್ತಾರಲ್ರಿ ಅವ್ರು, ಹಾಗಾಗಿ ಕಾಸ್ಕೊಂತ ಕುತ್ಕೊಂಡ್ಬಿಡ್ತಾರೆ ಥಂಡಿಗೆ ರೀ. ಆಮೇಲೆ ಕಡೆ ದೇವ್ರಿಗೆ ದೀಪ ಹಚ್ಚನ್ರಿ. ನಾವು ನಾ ಹಾಕ್ತೀನಿ ಹೋಗು ಅಂತ ಹೇಳಿದ್ರೆ ಸ್ವಲ್ಪ ಇವನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ದೇವ್ರ ದೀಪ ಹಚ್ತೀನಿ ರೀ. ದರ್ಗಾಕ್ಕದೆಲ್ಲ ಹೋಗಿ ಬಂದು ಚಹಾ ಕುಡಿದ್ರಿ ನಾವು. ಚಹಾ ಕುಡ್ದು ಸ್ವಲ್ಪ ಬ್ಯಾಂಕಿಗೆ ಹೋಗೋದೈತ್ರಿ, ಹೋಗಿ ಬರ್ತೀನಿ ರೀ. ನಮ್ಮ ಆಸಿಫನು ಅಮ್ಮನೂ ರೊಕ್ಕ ಬಂದವೇನ್ರಿ ಚೆಕ್ ಮಾಡಿಸ್ಕೊಂಡು, ಆಸಿಫನು ಬಂದಿದ್ನಿ ಅಂದ್ರೆ ತೆಗಿಸ್ಕೊಂಡು ಬರ್ತೀನಿ ರೀ. ಇದು ಬ್ಯಾಂಕಿಗೆ ಬಂದೆ ರೀ, ಹೋಗಣ್ರಿ ಮೇಲೆ. ಹೋಗಿ ಬಂದೆ ರೀ ನಾನು ಬ್ಯಾಂಕಿಗೆ. ಹೋಗಿ ನೋಡಿದೆ ರೀ, ಆಸಿಫನ್ ರೊಕ್ಕ ಬಂದಿದ್ದು, ಅದು ಚಲೋ ಆತ್ರಿ. ಮತ್ತು ಅಲ್ಲೇ ಸಸ್ತಾರಿ ಅವು, ಒಂದೆರಡು ಪ್ಲೇಟ್ ಇವನ್ ತೊಗೊಂಬಂದೆ ರೀ, ಇಡ್ಲಿ ಸಾಂಬಾರು ತೊಗೊಂಬಂದಿರಿ, ಅವನ್ನ ನಾಷ್ಟ ಮಾಡಿದ್ವಿ. ನಾ ಬರೋ ಮಟ ಅಂತ ಹೇಳಿದ್ರೆ ಅಮ್ಮ ಆರಿಫ ಕೂಡಿ ಬಾಂಡೆ ತಿಕ್ಕಾಕತ್ತಾರೆ. ನಾನು ಅದರ ರಾತ್ರಿ ಅವು ಎಲ್ಲ ಇದಿದ್ದು ರೀ. ಹಾಂ ಅಮ್ಮ, ಕೊಡ್ತೀನಿ ರೀ. ಬಾಂಡೆ ಇಡೋದು ಬೇಕಂತ್ರಿ ಅವ್ರಿಗೆ, ಇದನ್ನು ತೆರವು ಮಾಡ್ಕೊಡ್ಬೇಕಂತ ಬಂದು ನಾನು ಮತ್ತೆ ಉಳಿದ ಅನ್ನ ಪಲ್ಯ ಎಲ್ಲ ಬಿಸಿ ಇಟ್ಟೀನಿ ರೀ. ಈಗ ಇದನ್ನ ಬಂದ್ ಮಾಡೀನಿ ರೀ ನಾನು ಕುಕ್ಕರ್. ನಮ್ಮಮ್ಮ ಹೋಗಿ ಹೊಂಟೈತು, ಹೋದ್ರ ಹೋಗಿ ಹೊಂಟೈತಂತ್ರಿ. ಅದು ಸೀಟಿ ಬಂದ್ ಮಾಡಿದ್ಮೇಲೆ ಸ್ವಲ್ಪ ಇದು ಹೋಗ ಹೋಗ ಹೋದಂಗೆ ಆಕೈತ್ರಿ ಅದು. ಅಮ್ಮ ನಮ್ಗೆ ಹೆದರ್ಸ್ಬಿಡ್ತಾರೆ, ಯಾಕೆ ಏನಾಗಿರ್ತದ್ರಿ ಅಂತಂದು ಹೇಳಿ. ನಾವು ಸ್ವಲ್ಪ ಹೂವು ಅದೆಲ್ಲ ಬೇಕಾಗೈತ್ರಿ ನಮಗೆ, ಹೋಗಾಕತ್ತೀನಿ ರೀ. ಆಮೇಲೆ ಕಡೆ ಮೊಸರು ಪ್ಯಾಕೆಟ್ ತೊಗೊಂಬರ್ಬೇಕ್ರಿ, ಒಂದು ಮೊಸರಿನ ಪ್ಯಾಕೆಟ್ ಅಂತ ತೊಗೊಂಡು ಬರಕ್ಕೆ ಹೊಂಟಿದ್ದೆ. ಕ್ಯಾರಿಪ್ಪ ನಾನು ಬರ್ತೀನಿ ನಡಿ ಅಂದ್ಲ, ಬಾರ ಹೋಗೋಣಂತೆ ಅಂದ ಇಬ್ರು ಕೂಡ ಹೋಗಾಕತ್ತೀವಿ ರೀ. ಎಲ್ಲಿ ಬೇಕಂತ್ರಿ ಅಮ್ಮಾಗ ತೊಗೊಂಡು ಬರ್ತೇನೆ. ಅಮ್ಮ ಕೆನಡಾದಿಂತ ರೀ ಜ್ಯೋತಿಕಾ ಮೇಡಮ್ ಅಂತ ಹೇಳಂದ್ರಿ.
ಹ್ಞೂ, ಹೇಳ್ಬೆ. ಹ್ಞೂ. ಹ್ಞೂ.
ಅವರು ಮನೆಯವ್ರಿಗೆ USA ಅಂತಾರಲ್ರಿ, ಅಲ್ಲಿಗೆ ಟ್ರಾನ್ಸ್ಫರ್ ಆಗೈತಂತ್ರಿ.
ಹ್ಞೂ ಬೇ.
ಇವರು ಇದು ಆಸ್ಪತ್ರೆ ಒಳಗೆ ಜಾಬ್ ಮಾಡ್ತಿದ್ರಿ.
ಹ್ಞೂ.
ಇವರು ಅಲ್ಲಿಗೆ ಹೋದ ತಕ್ಷಣ ಅವ್ರಿಗೆ ನೌಕರಿ ಅವ್ರಿಗೆ ಹುಡುಕ್ಯಾಡಿ ಇಟ್ಟಿರ್ಬೇಕಮ್ಮ ಅಲ್ಲಿ ಬೀಪಾತಿ ಮಾರಿ.
ಹ್ಞೂ. ಹ್ಞೂ.
ಹಂಗೆ ಅವ್ರಿಗೆ ಸಿದ್ದಪ್ಪಜ್ಜ ಹುಡುಕ್ಯಾಡಿ ಅವ್ರಿಗೆ ನೌಕರಿ ಅಲ್ಲಿ ಕೆಲಸ ಸಿಗಂಗೆ ಆಗ್ಬೇಕು.
ಹ್ಞೂ.
ಅವ್ರಿಗೆ ಆದಷ್ಟು ಬೇಗ ಅವ್ರಿಗೆ ತೊಂದ್ರೆ ಇಲ್ದಂಗೆ ಅವ್ರಿಗೆ ಜಲ್ದಿನ ಕೆಲಸ ಸಿಗಲಿ ಅಂತ ಒಂದು ಆಶೀರ್ವಾದ ಮಾಡಮ್ಮ ಅವ್ರಿಗೆ.
ಅವ್ರ ಹೆಸರೇನಮ್ಮ?
ಜ್ಯೋತಿಕಾ ಅಂತಂದ್ರಿ. ಹ್ಞೂ
ಜ್ಯೋತಿಕಾ ಅವ್ರಿಗೆ ಬಿ ಫಾತಿಮಾ ನಮ್ಮ ತಾಯಿ ತಾಬಡ್ ತಬಡ್ ಕೆಲಸ ಸಿಗ್ಬೇಕು ಅವ್ರಿಗೆ.
ಹ್ಞೂ ರೀ.
ಕೆಲಸ ಸಿಗ್ಬೇಕು. ಹೋದ ಕೂಡಲೇ ಕೆಲಸ ಚಲೋ ಕೆಲಸ ಸಿಕ್ಕತ್ ನನಗೆ ಅನ್ನಂಗೆ ಕೇಳಿಸುವ ನೀನು.
ಹ್ಞೂ ರೀ.
ಸಿದ್ದಪ್ಪಜ್ಜ ಬಿ ಫಾತಿಮಾ ಅಂತ ಬೇಡ್ಕ್ಯಂದು ನಾನು ಅವ್ರಿಗೆ ಇದು ಮಾಡಾಕತ್ತೇನೆ ನೋಡುವ, ಬೇಡಿಕೆ ಹೇಳಾಕತ್ತೇನೆ, ಆಶೀರ್ವಾದ ಮಾಡಾಕತ್ತೇನಿ.
ಹಾಂ, ಬೇಡ್ಕೊರಿ. ಹ್ಞೂ, ಆಶೀರ್ವಾದ ಮಾಡಿರಿ. ಹ್ಞೂ ರೀ.
ಸಿಕ್ತಂದ ಕೂಡಲೇ ಹೇಳೋಣವ, ನಮಗೂ ಸಂತೋಷ ಆಕತಿ.
ಅಯ್ಯೋ ಹೇಳ್ತಾರಮ್ಮ, ಹೇಳ್ತಾರ್ರಿ.
ಸಂತೋಷ ಆಕತಿ ನಮಗೂ ಕೇಳಿ.
ಹ್ಞೂ ರೀ.
ಸಿಕ್ಕತ್ ಬೇ, ಅವ್ರು ಆರಾಮದಿದ್ದಾಗ ಅನ್ನೋ, ಸುಖದಿದ್ದಾಗ ಅನ್ನೋ, ಸಂತೋಷದಿದ್ದಾಗ ಇರ್ತಾಗ.
ಹ್ಞೂ ರೀ.
ಅವ್ರಿಗೆ ಬೇಡಿದ ಭಾಗ್ಯ ಕೊಡ್ತಾನೆ ದೇವರು ಪರಮಾತ್ಮ.
ಹಾಂ
ಅವ್ ಏನು ಅಂದ್ಕೊಂಡಿರ್ತಾಗ ಎಲ್ಲ ಮನ್ಸಿನ ತಕ್ಕ ಆಕತಿ. ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿವ. ಆತಂದ ಕೂಡಲೇ ಹೇಳೋಣ, ಆಕತಿ ಕೆಲಸ ಅವ್ರದ್ದು.
ಹಾಂ.
ಬಿಜಾಪುರ್ಲಿಂತ ಅಮ್ಮ ನಾಜಿ ಅಂತ ಹೇಳಂದ್ರಿ.
ಹಾಂ.
ಹೌದು, ಆದಷ್ಟು ಬೇಗ ಅವ್ರು ಅನ್ಕೊಂಡ ರೀತಿಯಲ್ಲೇ ಅವ್ರಿಗೆ ವರ ಸಿಗಿಲ್ರಿ, ಮದುವೆ ಆಗ್ಲಿ ರೀ ಅವ್ರಿಗೆ.
ಹ್ಞೂ ಹ್ಞೂ
ಆದಷ್ಟು ಬೇಗ ಅವ್ರಿಗೆ ಹೆಂಗೆ ಮನಸ್ಸು ತಕ್ಕಂಗಿರತ್ತೆ ನೋಡ್ರಿ, ಹಂಗೆ ವರ ಸಿಗ್ಲಿ ಅಂತ ಅಂದು ಆಶೀರ್ವಾದ ಮಾಡ್ರಮ್ಮ. ಅವ್ರ ಹೆಸರು ಉಡಿನೂ ಕಟ್ರಿ.
ಹಾಂ ಹಾಂ. ನಾಜಿಯಾಗ ಲಘೂನ ಮನ್ತ್ಯಾನ ಸಿಗ್ಬೇಕು. ಅವ್ರು ಹೇಳ್ದಂಥ ಮನ್ತ್ಯಾನ ಸಿಗ್ಬೇಕು, ಅವ್ರು ಬೇಡ್ದಂಥ ವರ ಸಿಗ್ಬೇಕು. ಏನಂದ್ರೆ ಚಲೋ ಮನ್ತ್ಯಾನ ಬೀಫಾತ್ಮ ಹುಡುಕಿ ತೊಗೊಂಬರ್ಬೇಕು, ಸಿದ್ದಪ್ಪದ ಹುಡುಕಿ ತರ್ಬೇಕು. ಬಂದ್ರೆ ಅಂದ ಕೂಡ್ಲಿಗೆ ಆಕಿ ಲಗ್ನ ಮುಂದಿರ್ತಾ ಬಂದು ಉಡಿ ಕಟ್ಟಿ ಹೋಗ ನಿನ್ನ ಮೆಟ್ಟ ಆವ ಆಕ್ಕತಿ ಕೆಲಸ.
ಹಾಂ ರೀ. ಹ್ಞೂ ರೀ.
ಏನು ಚಿಂತೆ ಮಾಡಬೇಡನು. ಒಂದು 11 ದಿವಸ ದೇವ್ರಿಗೆ ದೀಪ ಹಚ್ಚನು, ಮನ್ಯಾಗ ಹಚ್ಚನು.
ಹಾಂ ರೀ.
ಮನ್ಯಾಗ 11 ದಿವಸ ತೆಪ್ಪಸ್ದಂಗೆ ದೀಪ ಹಚ್ಚನು.
ಹ್ಞೂ ಹ್ಞೂ
ಅವ್ರು ಹೇಳ್ದಂಥ ಮನ್ತ್ಯಾನ ಸಿಗ್ತತಿ. ಏನೇನು ಚಿಂತೆ ಮಾಡಬೇಡನು.
ಹ್ಞೂ
ಚಲೋ ವರ ಬರ್ತತಿ ಬಿಜಾಪುರದವ್ರಿಗೆ, ವರ ಬರ್ತತಿ.
ಹ್ಞೂ
ಅವ್ರ ಹುಡುಕ್ಯಂತ ಬರ್ತಾರ.
ಹ್ಞೂ ಹ್ಞೂ
ಯಾರು ನಡಕ್ ಹೇಳೋದು ಬೇಡ, ಏನು ಬೇಡ, ಅವ್ರ ಬ್ಯಾರೆದಾಗ ತಪ್ಪಿದ್ದ ಆಕತಿ ಕೆಲಸ.
ಹ್ಞೂ
ಬರ್ತತಿ ವರ. ಅವ್ರು ಹೇಳ್ದಂಥ ಮನ್ತ್ಯಾನ ಬರ್ತತಿ, ಹೇಳ್ದಂಥ ವರ ಬರ್ತತಿ. ಬೀಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಆಕೈತಿವ. ನಾ ಒಂದ್ ಕಡೆ ಸತ್ಯದಿಂದ ಉಡಿ ಕಟ್ಟಾಕತ್ತೆ ನೋಡುವ.
ಹ್ಞೂ ಹಾಂ ರೀಪ, ಹೋಗನ್ರಿ. ಹುಬ್ಳಿ ರೆಡಿ ಆದ್ ನೋಡ್ರಿ ಕಿ. ಬ್ಯಾಡ ಅಂತ ಹೇಳಿದ್ರಿ ಕೇಳಕತ್ತಿಲ್ಲ. ಬಾ ಬಾ ಹೋಗಂಬಾ. ಏನು ತಗೊಳಕ್ ನೀ ಈಗ?
ಹಂಗಿ.
ಆ ಮೇಡಮ್ ಹಾಕಿದ್ದ 500 ರೂಪಾಯಿದೊಳಗೆ ಏನು ಬರುತ್ತೆ ನೋಡುವ ಅಂತ ತಗೋ ನೀನು.
ರಿಕ್ಷಾ.
ಅನುರಾಧ ಸಾವುಕಾರ ಹಾಕಿದ್ರಿ ಈಕಿಗೆ, ಆ ಮೇಡಮ್ ಅವ್ರು ಹಾಕಿದ್ರಿ. ಈಗ ಆಸಿಫ್ಗೆ ಹಾಕ್ಯಾರ ಅವ್ರು ನಿನ್ನೆ. ಅವನಿಗೆ ಏನು ಬೇಕಂತ ಆಸಿಫ್ಗೆ?
ಏನೈತೇನ್ವಾ?
ಅವಂಗೆ ಒಳ ಉಡುಪುಗಳು ಬೇಕಂತ ಬಾ ಅವಂಗ, ಪಾಪ ಅವ್ಗೆ ತೊಗೊಂಬರನ. ನಿಂಗೆ ಏನು ಬೇಕು ನೋಡಿ ನೀ ತಗೋ. ಹಾಂ, ಎಷ್ಟು 300 ರೂಪಾಯ್ದಾಗ ನಿನಗೆ, 300 ರೂಪಾಯ್ದಾಗ ಅವಂಗ. ಮತ್ತೆ ಹೋಗಕ್ಕೆ ಬರಕ್ಕೆ ಅಮ್ಮ ರಿಕ್ಷಾ ಬೇಕು, ಬಸ್ ಬಲ್ರ ಅಂತ ನೋಡಲ್ಲಿ ನಿಮ್ಮ ಅಜ್ಜಿ.
ಹಂಗವ ಮತ್ತ.
ಹಾಂ, ಚಲೋ ಬಿಡುವ ನಿಮ್ದು.
ನಿವೇದಿತಾ ಮೇಡಮ್ ಹೇಳ್ದಂಗ ಅವ್ರ ಇದಲ್ಲ, ಹೆಡ್ ಮೇಡಮ್ ಹೇಳ್ದಂಗ ಕೇಳ್ಬೇಕಲ್ ಮತ್ತ ಅವ್ರು ಹೇಳ್ದಂಗ.
ಹ್ಞೂ, ಹೆಡ್ ಮೇಡಮ್ ಅವ್ರು. ಹೌದು, ನಿವೇದಿತಾ ಮೇಡಮ್ ಅವ್ರು ಹೇಳ್ದಂಗ.
ಹ್ಮ್.
ಬರ್ರಿ ಹೋಗಂದ್ರೆ ನಾನು ಒಂದು ಸಬ್ರಕ್ಕೆ ಹಾಕೊಂತೀನಿ ತಡಿವ. ಒಂದು ಚೀಲ ತಗೋ. ನೋಡ್ರಿ, ನಾವು ರೋಡಿಗೆ ಬರೋ ಮಟ್ಟ ಅಲ್ಲೇ ಇದ್ರ ನಮ್ಗೆ ಹೋಗೋದ ರಿಕ್ಷಾ ಸಿಕ್ತ್ರಿ, ಹೋಗಾಕತ್ತೀವಿ ಈಗ. ಟ್ರಾಫಿಕ್ ರೀ ಸ್ವಲ್ಪ ಲೇಟ್ ಆಯ್ತಂತಂದ್ರೆ ಟ್ರಾಫಿಕ್ ಜಾಸ್ತಿ ಇರ್ತೈತ್ರಿಪ್ಪ. ಬೆಳಿಗ್ಗೆ ಅಮ್ಮ ಹೋಗೋ ಮುಂದೆ ಇದಿರಂಗಿಲ್ಲ ಅಂತ ನೋಡ್ರಿ, ಗದ್ದಲನೇ ಇರಂಗಿಲ್ಲ ಅಂತ ಇಲ್ಲಿ.
ಇರಂಗಿಲ್ಲ, ಗದ್ಲ ಇರಂಗಿಲ್ಲ ಇಲ್ಲಿ.
ಹಾಂ, ಇವಾಗ ನೋಡ್ರಿ.
ಎಲ್ಲೇ ಹಾದು ಹೋಗೋದು ಮೀನಕ್ಕ ಗದ್ದನ ಇರಂಗಿಲ್ಲ.
ಹಾಂ, ಮಿನುಕ್ ಇಲ್ಲೇ ಆದೋಕಾರಿ ಅಮ್ಮ. ಇದು ನೋಡ್ರಿ ಎಷ್ಟು ಗದ್ದ ಐತ್ರಿ ಈಗ ಇಲ್ಲಿದು.
ಜನವರಿ 2 ಮಂಗಳವಾರ.
ಇವಾಗ ಜನವರಿ ಬರ್ತೈತೆ ಅಲ್ರಿ 2024. ಈಗ ಅಮ್ಮ ಕ್ಯಾಲೆಂಡರ್ ತೊಗೊಂಡ್ರಿ ಆಗಲ್ಗೆ.
ಹೌದುವಾ.
ಅಮ್ಮ ಅಲ್ಲಿ ಒಂದು ತಿಂಗಳು ಮುಂಚೆಕನ ಕ್ಯಾಲೆಂಡರ್ ಕ್ಯಾಲೆಂಡರ್ ಅನ್ನಕತ್ತಿದ್ರ, ಫಸ್ಟಿಗೆ ಬಂದು ಕ್ಯಾಲೆಂಡರ್ ತೊಗೊಂಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಬಂದು ಆರಿಫಾಗ ಅಂಗಿ ತೊಗೊಂಡಿವ್ರಿ. ಆಸಿಫಾಗ ಅವರಪ್ಪಾಗ ಸ್ವಲ್ಪ ಇವು ತೊಗೊಳವಿದ್ರಿ, ಅವ್ರಿಗೆ ತೊಗೊಂಡ್ವಿ. ತೊಗೊಂಡು ಇವಾಗ ಮನೆ ಹೋಗೋಣ. ನಮ್ಮ ಚಾ ಕುಡ್ರಿ ಬಂದಿಟ್ಟ.
ಸ್ವಲ್ಪ ಚಾ ಕುಡಿಯನ್ ಬಾರ ಬೇವ, ಚಲೋ ಚಾ ಕುಡಿಯನ್.
ಹಾಂ, ಒಂದು ಕಪ್ ಚಾ ಕುಡ್ದು, ಹಾಂ, ಚಾ ಕುಡ್ದು ಹೋಗೊಂಬರ್ರಿ.
ಪೇರ್ಲ ನೆಂತಿತ್ತ ಹಚ್ಚಾಕ ನೋಡ.
ಇವಕ್ಕೆ ಬಳಲ್ ಹಣ್ಣು ಅಂತಿದ್ವಿ ನೋಡ್ರಿ ನಾವು. ಬಳಲ್ ಹಣ್ಣಮ್ಮ ಇವು. ನಾನೇರ್ ಊರಾಗಿದ್ದು ನೋಡಿ ಇದು ಗಿಡ. ಇದು ಹೆಂಗ್ರಿ ಇದು ಬಾರಿ ಹಣ್ಣು? ಇವಾಗ ನೋಡ್ರಿಪ್ಪ, ನಾವು ರಿಕ್ಷಾ ಕೂತ್ಕೊಂಡಿವ್ರಿ. ಚಾನು ಕುಡಿಲ್ಲ, ಏನು ಕುಡಿಲ್ಲ. ನಾವು ಲಸಿಯಾರ ಕುಡಿಯೋಣ ಅಂತೀರ ಅಮ್ಮಾಗ. ಅಮ್ಮ ಲಸಿ ಬೇಡ, ಚಾ ಕುಡಿಯೋಣ ಚಾ ಕುಡಿಯೋಣ ಅಂದ್ರಿ. ಹ್ಞೂ ಅಂತ ಬಂದ್ವಿ. ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ರಿಪ್ಪ. ಅವ್ರ ಸಂಬಂಧ ನಾವು ಇವತ್ತು ಜಲ್ದಿ ಹೋಗಕತ್ತಿದ್ರಿ ಮನಿಗ್ರಿ. ಗದಗ್ಲಿಂದ ಬಂದಾರಿ ಪಾಪ ಅವ್ರು. ಅವ್ರು ಗದಗ್ ಬಿಟ್ಟಿವಿ ಅನ್ನೋ ಮಟ್ಟ ಅಂತಂದ್ರ ನಾವು ಬರಬರಿ ತಗೊಂಡ್ ಹೋದ್ರ ಅದ್ ಬರ್ರಿ ಮಾ ಅಂತಂದ್ ಬಂದೀವಿ. ಅವ್ರು ನಮ್ಗೆ ಇಲ್ಲೇ ಸಿಕ್ಬಿಟ್ರಿ ಸಿಬಿಟಿ ಒಳಗ. ಅಯ್ಯೋ ಹೋಗಂಬರಿ ಹೋಗಂಬರಿ ಹಂಗಾದ್ರ ಮನೆಗೆ ಅಂತ ಬರಾಕತ್ತೀವ್ರಿ. ಅವ್ರು ನೀವು ರಿಕ್ಷಾಕ್ ನಡ್ರಿ, ನಾವು ಬಸ್ಸಿಗೆ ಬರ್ತೀವಿ ಅಂದ್ರ ಹ್ಞೂ ಅಂತೇಳಂದ್ ಬಾಯ್ ಬಡಿಸ್ಕೊಂಡು ಹೊಂಟಿವ್ರಿ. ಹೋಗಿ ಮನೆಗೆ ಹೋಗಿ ಏನ್ ತಿಂತೀವ್ರಿ. ಇವಾಗ ನೋಡ್ರಿ ಹುಬ್ಳಿಗೆ ಹೋಗಿ ಬಂದ್ವಿ ನಾವು. ಇದನ್ನ ತೊಗೊಂಡ್ರಿ ಆರಿಪ ಈ ಡ್ರೆಸ್ 300 ರೂಪಾಯಿ ರೀ ಇದಕ್ಕೆ. ಇದು ಮೀನು ಚೊಕ್ಕೈತಿ ಏನ್ರ ಒಂದು ನೀರ ಹಾಕಿದ್ನಿ ಅಂತ ಹೇಳಿದ್ರೆ ಆಕಿ ಬರ್ತಡೇ ಸಂಬಂಧ ರೀ ತೊಗೊಂಡಾಳ್ರಿ ಇದನ್ನ. ಇದೊಂದು ಇರಲಿ ಅಮ್ಮ ಅಂತ ಹೇಳಂದು ಹ್ಞೂ ಹ್ಞೂ ಅಂತ ಅಂದ್ ಕೊಡ್ಸಿದ್. ಮತ್ತು ಇದು ತೊಗೊಲಿಲ್ರಿ, ಅದು ಕೆಳಗೆ ಪ್ಯಾಂಟ್ ರೀ. ಪ್ಯಾಂಟ್ ಇವು ಆಸಿಫನು ಬಿಡ್ರಿ ಇವು. ಇವು ಒಳ ಉಡುಪು ಅಂತಾರಲ್ರಿ ಅವ್ರಿ ಇವು ಆಸಿಫನು ಅವ್ರ ಅಪ್ಪ ಅವ್ರಿ ಇವು. ಇದನ್ನ ತೊಗೊಂಡ್ರಿ ಪ್ಯಾಂಟ್ ಬೇಡ ಅಂತಂದು ಚಪ್ಪಲಿ ತೊಗೊಂಡ್ರಿ. 150 ರೂಪಾಯಿ ಅಂತ ಹಚ್ಚಿದ್ರಲ್ಲೇ ಅವ್ನು ತೊಗೊಂಡ್ರಿ. ಅದಷ್ಟು ತೊಗೊಂಡು ಆಮೇಲೆ ಕಡೆ ಇದು 1 kg ಇವನ್ ತೊಗೊಂಬಂದ್ವಿ. ಏನಂತಾರಲ್ರಿಪ್ಪ, ಕಿತ್ಲೆ ಹಣ್ಣು ಏನಂತಾರಲ್ರಿ, ಅವು ಹಚ್ಚಿದ್ರಿ. ಅವನ್ ತೊಗೊಂಡು ಬಂದೆ 1 kg. ಇಷ್ಟ ನೋಡ್ರಿ. ಇದಕ್ಕಿನ್ನ ಮತ್ತೇನು ಒಂದು ಕಪ್ ಚಾನು ಕುಡಿಲ್ಲ, ಏನಿಲ್ಲ ರೀ. ಹಂಗೆ ಸುಮ್ಮನೆ ಬಂದು ಮನ್ಯಾಗ ಕುಂತೀವಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಹುಬ್ಳಿಗೆ ಹೋಗಿ ಬಂದು ರೊಟ್ಟಿ ಮಾಡಾಕತ್ತೀರಿ. ಬಾಬಾರು ಊಟ ಮಾಡಿದ್ದಿಲ್ಲ ರೀ, ಅವ್ರಿಗೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ರ ಅಂತಂದು ರೊಟ್ಟಿ ಮಾಡತ್ತೀನಿ ರೀ. ಪಲ್ಯದೆಲ್ಲ ಮಾಡಿದ್ನಿ ಬೆಳಿಗ್ಗೆ, ಅನ್ನದ ರೊಟ್ಟಿ ಅಷ್ಟೇ ಮಾಡೋದ್ರಿ ಈಗ. ಆರಿಫ್ ಅಂತ ಹಂಗೆ ನೋಡ್ರಿ, ಅದು ಹಿಡ್ಕೋಬೇಕೀಗ ಆಕಿ ಅದನ್ನ. ಉದ್ದಂದು ಉದ್ದಂದು ಅಂದ ಹುಡುಕ್ಯಾಡ ಅಲ್ಲಿ ರೋಡ್ನ್ಯಾಗ ಹಚ್ಚಿದ್ವು ಅಂತ ಒಂದು ಅಂಗಿ ತೊಗೊಂಬಂದಾಳಕಿ. ಅವು ಏನು ಚಲೋ ಇದು ಮಾಡ ಆಗ್ಯಾವ ಆಕಿ ಒಟ್ಟು ಗೊತ್ತಿಲ್ಲ. ಅವನು ಒಂದ್ ಜೊತೆ ಚಪ್ಪಲಿ ತೊಗೊಂಡರಿಕೆ. ತಗೋರಿ, ಊಟ ಮಾಡ್ರಿ. ಬಿಸಿ ಬಿಸಿ ರೊಟ್ಟಿ ಮಾಡಿ ನೋಡ್ರಿ. ಓಮ ಚಂದ ಐತ್ವಾ?
ಅದೇನ್ರಿ ಇದೇನ್ರಿ?
ಎಲ್ಲೈತ್ರಿ?
ಇದು
ಚೌಳಿಕಾಯಿ ಪಲ್ಯ, ಮಡಿಕೆ ಕಾಳು ಪಲ್ಯ.
ಚೌಕಾಪಲ್ಲಿ ಬರ್ತೇವ್ರಿ.
ಅಯ್ಯ ಜವಾರಿ ಚೌಳಿಕಾಯಿ ತಗೋರಿ, ಅದು ಮನೆ ಮಾಡಿದ್ದದು
ಏನ್ರಿ?
ಬಿಸಿ ಮಾಡಿ ಮಾಡಿ ಇಡ್ತೈತಿ. ಅದು ತತ್ತಿ ಸಾರಿನ ರಾತ್ರಿ ಮಾಡಿದ್ದ.
ತತ್ತಿ ಸಾರು ಬೇಡ. ಏನೈತಲ್ಲ ಮುಂದಿ ಪಲ್ಯ.
ನಾ ಒಂದೆರಡು ಖಾರ ತಿನ್ನಾಕತ್ತೀನಿ ರೀ. ಆಮೇಲೆ ಕಡೆ ಹಣ್ಣು ಇವನ್ ತೊಗೊಂಡ್ರಿ. ಹುಳಿ ಅದಾವ್ರಿಪ್ಪ ಇವು, ಚಲೋ ಅದ ಅಂತ ತೊಗೊಂಬಂದ್ವಿ.
ಇಲ್ಲ, ಮತ್ತೆ ಯಾಕೆ ಮುಂದಿ ಪಲ್ಯಕ್ಕೆ ಯಾಕೆ?
ಎಂಥ ಹುಳಿ ಐತಿ. ಇವಾಗ ಅರ್ಬಿ ಹೋಗ್ಯಾರ, ಅರ್ಬಿ ಜಗ್ಗ ಆಗ್ಬಿಟ್ಟವ್ರಿ. 2 ದಿನ ಆಗೈತೆ ನಾವು ಬಟ್ಟೆ ತೊಳೆದಿಲ್ಲ ಏನಿಲ್ಲ. ಅರಿಪ ಮ್ಯಾಲೆ ಏನ್ರಿ ಆಕಿ? ಬಾ ಬಾ ಅರ್ಬಿ ಹೋಗ್ಯಂ ಬಾರೋ ಪಟ ಪಟ ಅಮ್ಮ. ಒಂದು 3 ಬಕೆಟ್ ಅರ್ಬಿ ಬೇಕಿದ್ವೇನ್ರಿಪ್ಪ ನಮ್ಮ. ಹೇ ಆಚೆ ಕಡೆ ಕೆಳಗೆ ಜಾಸ್ತಿ ಬಿಡ್ಬೇಡ್ರಿ, ಅಲ್ಲಿ ಇದು ಬೀಳ್ತಾವ ಅಲ್ಲಿ ಮಸೂತಿ ಕಡೆ. ಹಾಂ, ಏಕ್ ಉಪ್ಪರ್ ಏಕ್ ಡಾಲ್ ಛೋಡೋ ಮಾಮ.
ಒಂದ್ರ ಮ್ಯಾಗ ಒಂದು ಹಾಕತ್ತಾಗ ಕಲರ್ ಹೋಗೋ ಕಲರ್ ಹಾಕೋ ಹಾಕ್ಬೇಡ್ರಿ, ಒಂದ್ರ ಮ್ಯಾಗ ಒಂದು ಅರಿಪ.
ಅದು ಬೇರೆ ಒಗದ್ ಬಿಡ್ತೀವಿ.
ಆರಿಪ ಓಕೆ ನಿನ್ನ ಮಿಷನ್ಗೆ ಹೋಯ್ ಬಾ ಹೋಯ್ ಬಾ, ನಾವು ಸಾಮಾನು ತಗೊಂಬಂದಿಡ್ತೀವಿ. ಅವ್ರ ಅಜ್ಜಿ ಬಂದು ಕುಂದ್ರಿಸಿದ್ಲರಿಕಿ ಕಸ ಹೊಡೆದು ಹಾಸಿರಿ. ನಾನು ಒಣ ಮೀನದ ಬುಟ್ಟಿ ತೊಗೊಂಬಂದೆ.
ಬಿಲ್ಲೆ
ನಮ್ಮ ಮನೆ ಎರಡು ಬುಟ್ಟಿ ಹೊದ್ಕೊಂಬಂದ್ರೆ ಆರಿಪ ಇದ್ರೆ ಇಳಿಸ್ಕೊಂತ ಈಗ ಅಲ್ಲಿ ನಾನು ಹೋಗಿ ಬರೋವ್ರ ಬುಟ್ಟಿ ತೊಗೊಂಬರ್ತೀನಿ ರೀ. ನಾನು ಅಂಗಡಿಗೆ ಹೋಗಿ ಮನೆಗೆ ಬಂದೆ ರೀ. ಅರ್ಶಿಯ ಬಾಂಡೆ ತಿಕ್ಕಾಕತ್ತ. ನಾನು ಸ್ವಲ್ಪ ಕಸ ಹೊಡೆದು ಒಂದೆರಡು ಚರಿ ನೀರು ಇಟ್ಕೊತೀನಿ ರೀ. ಯಾಕಂತೇಳಿದ್ರೆ ನಾನು ಗುರುವಾರಕ್ಕೊಮ್ಮೆ ವ್ರತ ಇರ್ತೀನಿ ಅಂತಂದು ಹೇಳಿನಲ್ರಿ. ಹಾಗಾಗಿ ಇವತ್ತು ಪೂಜೆ ಮಾಡಿಲ್ಲ ರೀ ನಾನು. ಬೆಳಿಗ್ಗೆ ಹುಬ್ಳಿಗೆ ಹೋಗ್ಬಿಟ್ಟಿವಿ ರೀ. ಹಾಗಾಗಿ ಸ್ವಲ್ಪ ಹೂವು ಅದು ಇದ್ದಿದ್ದಿಲ್ಲ ನನಗೆ, ಹಾಗಾಗಿ ನಾನು ಮಾಡೋಕ್ಕಾಗಿದ್ದಿಲ್ಲ ರೀ ನಾನು ಇವತ್ತು ಪೂಜೆ ರೀ. ಸ್ವಲ್ಪ ಕಸ ಅದು ಹೊಡೆದು ಬಾಕಲ್ ನೀರು ಹಾಕಿ ಒಂದು ಎರಡು ಚರಿ ಜಳಕ ಮಾಡ್ತೀನಿ. ಯಾಕಂದ್ರೆ ಅರ್ಬಿ ಒಗ್ದೀನಿ ರೀ, ಮೈಲಿಗೆ ಅರ್ಬಿ ಒಗ್ದೀನಿ. ಹಾಗಾಗಿ ಜಳಕ ಮಾಡಿ ಸ್ವಲ್ಪ ಪೂಜೆ, ಮನೆ ದೇವ್ರ ದೀಪ, ದರ್ಗಾಕ್ಕೆಲ್ಲ ದೀಪ ಹಚ್ಚಿ ಬರ್ತೀನಿ ರೀ. ಅದು ನರ್ಶ್ಯ ತೊಳಿಲ್ಲ ನಮ್ಮ ನಾನು ತೊಳಿತೇವ ನೀನು? ನಾವು ಸ್ವಲ್ಪ ಸ್ನಾನ ಗಿನ ಮಾಡ್ತೀನಿ ಅಮ್ಮ. ಇವಾಗ ಸ್ನಾನ ಮಾಡಿರಿ, ಆಮೇಲೆ ಕಡೆ ದೇವ್ರಿಗೆ ಅದೆಲ್ಲ ದೀಪ ಹಚ್ಚಿ ಎಲ್ಲ ಮುಗೀತ್ರಿ. ಈಗ ನಮ್ಮದು ದರ್ಗಾಕ್ಕೆ ಅದೆಲ್ಲ ಹೋಗಿ ಬರೋದೆಲ್ಲ ಮುಗೀತ್ರಿ. ಈಗ ಅಮ್ಮಾಗ ಚಾ ತೊಗೊಂಡೋಕಿನ್ರಿ. ನೋಡಿಲ್ಲ ಟೈಮ್ ಆಗಲಿ ಎಷ್ಟು ಗಂಟೆಗೆ ಐತೆ ಅಂತ ಹೇಳಂದ್ರಿ. ಅಲ್ಲಿ 7ಕ್ಕೆ 10 ನಿಮಿಷ ಕಡಿಮೆ ಐತ್ರಿ. ಒಂದು ಸ್ವಲ್ಪ ಪಟ ಪಟ ಅಂತ ಚಾ ತೊಗೊಂಡು ಹೋಕಿನ್ರಿ. ಅರಿಶಿಯ ಬಾಂಡೆ ತಿಕ್ಕೊಂಬಂದು ಬರ್ಕೊಂತ ಕುತ್ಕೊಂಡಾಳ್ರಿ. ಆಕಿನ ಹೋಮ್ವರ್ಕ್ ಮಾಡಕತ್ತಾಳ್ರಿ. ಇಲ್ಲಿ ನೋಡ್ರಿ ಚಾ ತೊಗೊಂಬಂದೆ ನಾನು. ಬಾಬಾ ಚಾ ಕೊಡಿ ಅಂತ ಬರ್ರಿ. ಐತೇನ್ರಿ ಚಾ ಕೊಡ್ತೀನಿ. ನಮ್ಮ ಅಪ್ಪ ಬಂದ್ರಿ, ನಮ್ಮ ಬಾಬಾ ಬಂದ್ರಿ, ನಮ್ಮ ಅಲ್ಲಿ ಶಾನ ಸೀಮು ನಮ್ಮ ಬೇಜಾನ್ ಅಂತ ಆಲ್ರೆಡಿ ಇಲ್ಲೇ ನಿಂತ್ಕೊಂಬಿಟ್ಟಿದ್ರಿ. ಅವರು ಚಾ ಕುಡಿದ್ರಿ. ಹೋಗಿ ಚಾ ಕೊಟ್ಟು ಬಂದೆ ನಾನು, ಅಲ್ಲೇ ಕುಡ್ದು ಬಂದೆ. ಆರಿಪ್ಪ ಬೆಳಿಗ್ಗೆ ಹಾಕಕೈತೆ ನೀನು? ಹಾಂ ಹಾಕಮ್ಮ. ಮೂಲಂಗಿ ಹೆಚ್ಚಿಕೊಡ್ಲೆ ನಾನು? ಮೂಲಂಗಿ ಹೆಚ್ಚಿಕೊಡ್ತೀನಿ, ಅದನ್ನ ಸ್ವಲ್ಪ ಬಗಾರಿಸ್ಬಿಡು. ಅದ ಒಲೆ ಮ್ಯಾಗ ಒಂದು ಸ್ವಲ್ಪ ಅದ ಬೇಳೆ ತಕೊಂಡು ಅನ್ನ ಕಿಡ ರೊಟ್ಟಿ ಮಾಡ್ತೀನಿ ಅಂತ ನಾನು. ಹಾಂ ಹಾಂ ಇಲ್ಲಿ ನೋಡ್ರಿಪ್ಪ ಮೂಲಂಗಿ ಪಲ್ಯ ರೆಡಿ ಆತ್ರಿ ನಮ್ದು. ಬ್ಯಾಳಿದ್ದು ಇದನ್ನು ಕುದಿಯಕೈತ್ರಿ, ಸೀಟಿ ಹಾಕತ್ತ ಬಂದ್ ಮಾಡ್ಬಿಡನ್ರಿ ಇದನ್ನ. ಏನು ತಗೊಂಬಂದ್ರಿ ಹುಬ್ಳಿಗೆ ಹೋಗಿ?
ಅಯ್ಯೋ ಬಟ್ಟಿ ಸ್ವಲ್ಪ ಅವು ಇವು ತಗೊಂಬಂದ್ರಿ ಚಚಿ.
ಹಾಂ ಹೌದನ? ಹ್ಞೂ ಚಲೋ ಆಯ್ತು ಬಿಡು. ಶರ್ಟ್ ತೊಗೊಂಬಂದ್ರಿನ?
ಶರ್ಟ್ ಪ್ಲಸ್ ಇವು ಮಾಮರು ಸ್ವಲ್ಪ ಗಿಫ್ಟ್ ಅವು ಇವು ತಂದ್ರ.
ಹಾಂ ಹಾಂ ಏನು ಟಾಪ್ ತೊಗೊಂಡೆ? ಅಲ್ವಾ ಕೊಡ್ರಿ ನೀವು.
ಚಾ.
ಚಾವಲ್ಯ ನಾನು. ಏ ವಾ ಎದಿನ ಉರಾಕೈತೆ ನನಗೆ.
ಹೌದ್ರಿ, ಟೀ ಕುಡ್ದು.
ಇವಾಗ ನೋಡ್ರಿಪ್ಪ ಎಲ್ಲರದು ಊಟ ಆತು. ಥಂಡಿ ಅಂತೂ ಇಷ್ಟು ಬಿಟ್ಟೈತ್ರಿ ನಮ್ಮ ಕಡೆ, ವಿಪರೀತ ಥಂಡಿ ಬಿಟ್ಟೈತ್ರಿ. ಇವತ್ತು ಸ್ವಲ್ಪ ಜಲ್ದಿನ ಬಂದ್ಬಿಟ್ಟಿರಿ. ಅಮ್ಮ ಅನ್ನಕಾಯ್ದ್ರಂತ 9 ಗಂಟೆ ಆಗೋದ್ರೊಳಗೆ ಯಾಕೆ ಇವ್ರು ಜಲ್ದಿ ಬರ್ಬೋಲ್ರು ಕರ್ಕೊಂಡು ಹೋಗಕ್ಕೆ ಅಂತಂದು ಅಷ್ಟು ಥಂಡಿ ಬಿಟ್ಟೈತ್ರಿ. ತೆಲಿ ಗಿಲಿ ಎಲ್ಲ ಕಡೆ ಒಜ್ಜಾಗತ್ತ ನೋಡ್ರಿ ನಮಗೆ ಥಂಡಿಗೆ. ಅಮ್ಮ ಅಂತೂ ಊಟ ಮಾಡಿ ಮಕ್ಕೊಂದ ಬಿಟ್ರಿ. ಆಮೇಲೆ ಕಡೆ ಆರಿಪ ಇದನ್ನ ಮಚ್ಚರ್ದಾನಿ ಕಟ್ಟಕತ್ತಾರ್ರಿ. ಅದು ಕಿಟಕಿ ಮುಚ್ಚಾಕ ಬರಂಗಿಲ್ಲ ಆರಿಪ, ಬರತ್ರಿ? ಹ್ಞೂ ಹ್ಞೂ ಬರ್ತೈತಿ ಅಂದ್ರೆ ಓಕೆ ರೀ. ಯಾಕಂದ್ರೆ ಮಚ್ಚರ್ದಾನಿ ಇರಬೇಕ್ರಿಪ್ಪ. ನೋಡ್ರಿ ಎಲ್ಲಾರು ಮಚ್ಚರ್ದಾನಿ ರೀ. ನಮ್ಮ ಸಾನಿಯರ್ದು ಒಂದು ಬೇರೆ, ಇದು ಆಸಿಫದ್ದು ಬೇರೆ. ಸಾನಿಯಾ ಆರಿಪ ಅರ್ಶಿ ಅಂದ ಅವ್ರದ್ದು 3 ಮಂದಿದು ಬೇರೆ ರೀ.
ಗುಳಿಗೆ ಬ್ಯಾಗ್ನಾಗ.